ಬನಹಳ್ಳಿ ಗ್ರಾಮದ ಶ್ರೀ ಬೆಟ್ಟದ ಮೇಲಿನ ಚಾಮುಂಡಿ ಹಾಗೂ ಮುನೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ. ಮಾಲೂರು ತಾಲೂಕು ವ್ಯಾಪ್ತಿಯ ಟೇಕಲ್ ಹೋಬಳಿ ಬನಹಳ್ಳಿ ಗ್ರಾಮದಲ್ಲಿ ಬುಧವಾರದಂದು ಗ್ರಾಮಸ್ಥರು ಹಮ್ಮಿಕೊಂಡಿದ್ದ ಪೂಜಾ ಕಾರ್ಯಕ್ರಮಕ್ಕೆ ಶಾಸಕ ಕೆವೈ ನಂಜೇಗೌಡ ಭೇಟಿ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಬನಹಳ್ಳಿ ಗ್ರಾಮದ ಬೆಟ್ಟದ ಮೇಲಿರುವ ಶ್ರೀ ಚಾಮುಂಡಿ ದೇವಸ್ಥಾನ, ಬೆಟ್ಟದ ತಪ್ಪಲಿನ ಕಲ್ಯಾಣಿ ಹಾಗೂ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ 2 ಕೋಟಿ ರು ಅನುದಾನ ಬಿಡುಗಡೆಯಾಗಿದ್ದು, ಶೀಘ್ರದಲ್ಲಿಯೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಸ್ತದಿಂದ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು ಎಂದರು. ಇದೇ ಸಮಯದಲ್ಲಿ ತಾಲೂಕಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿದರು.
ಅದೇ ಚೌಡೇಶ್ವರಿ ಇದು ದೇವಸ್ಥಾನ, ಚಾಮುಂಡಿ ದೇವಸ್ಥಾನ.
ಇಲ್ಲ, ಯಾಕೆ ತಿರುಗಲಿಲ್ಲ, ಕುತ್ಕೊಂಡಿಲ್ಲ. ಏನಮ್ಮ? ಹಲೋ, ನಮಸ್ಕಾರ. ನಾನು ಇವತ್ತು ಬನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಬನಹಳ್ಳಿ ಅಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಅದು ಮಾಲೂರು ತಾಲೂಕಲ್ಲಿ ಬನಹಳ್ಳಿ ಗ್ರಾಮಕ್ಕೆ ಒಂದು ಇತಿಹಾಸ ಇದೆ. ಏನ ಇತಿಹಾಸ ಅಂದ್ರೆ, ಚಾಮುಂಡಿ ಬೆಟ್ಟ ಇದೆ. ಬೆಟ್ಟದಲ್ಲಿ ಚಾಮುಂಡಿ ತಾಯಿ ಇದ್ದಾರೆ. ಸುಮಾರು ಒಂದು 2 ಕಿಲೋಮೀಟರ್ ಮೇಲೆ ಹೋಗ್ಬೇಕು, 1.5-2 ಕಿಲೋಮೀಟರ್ ಮೇಲೆ ಚಾಮುಂಡಿ ಬೆಟ್ಟದಲ್ಲಿ ದೇವಸ್ಥಾನ ಇದೆ. ಅಲ್ಲಿಗೆ ಸುಮಾರು ಜನ ಬಂದು ಹೋಗ್ತಾರೆ. ಅದ್ರ ಜೊತೆಯಲ್ಲಿ ಇಲ್ಲಿ ಮುನೇಶ್ವರನ ದೇವಸ್ಥಾನ ಒಂದಿದೆ. ಇಲ್ಲಿ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಕೂಡ ಬರ್ತಾರೆ. ಇಲ್ಲಿ ಪ್ರತಿ ಭಾನುವಾರ ಮತ್ತೆ ಬೇರೆ ಬೇರೆ ದಿನಗಳು ಇಲ್ಲಿ ಸಾವಿರಾರು ಜನ ಸೇರ್ತಾರೆ. ಮತ್ತೆ ಎಲ್ಲ ಮರಿ ಹೊಡಿತಾರೆ. ಎಲ್ಲ ಜನ ಬಂದವ್ರಿಗೆಲ್ಲ ಮರಿ ಹೊಡೆದು ಊಟ ಹಾಕ್ತಾರೆ. ಅಂತ ಒಂದು ಸಂಪ್ರದಾಯ ಇರುವಂತ ಬನಹಳ್ಳಿ ಗ್ರಾಮ. ಇವತ್ತು ನಾನು ಈ ಗ್ರಾಮಕ್ಕೆ ನಮ್ಮ ಸ್ನೇಹಿತರು ಒಂದು ಕಾರ್ಯಕ್ರಮ ಬರಬೇಕು ಅಂತ ಹೇಳಿದ್ರು. ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಬಂದಿದ್ದೀವಿ. ಕೂತ್ಕೊಂಡು ಈಗ ಊಟ ಮಾಡಬೇಕು. ಇಲ್ಲಿ ಇಂಥ ಒಂದು ಇತಿಹಾಸ ಇರುವಂಥ ಗ್ರಾಮಕ್ಕೆ ಎರಡನೇ ಅವಧಿಗೆ ನಾನು ಶಾಸಕನಾದ್ಮೇಲೆ ಏನಾದರೂ ಒಂದು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ಚಾಮುಂಡಿ ದೇವಸ್ಥಾನದ ಅಭಿವೃದ್ಧಿಗಾಗಿ 2 ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ.
ಆದಷ್ಟು ಬೇಗನೆ ಕೆಲಸವನ್ನ ಪ್ರಾರಂಭ ಮಾಡಬೇಕು. ಅದ್ರ ಜೊತೆಗೆ ಚಾಮುಂಡಿ ದೇವಸ್ಥಾನ ಒಂದು ಬೆಡದಲ್ಲಿ, ಮುನೇಶ್ವರ ದೇವಸ್ಥಾನ ಒಂದು ಇಲ್ಲಿ, ಅದ್ರ ಜೊತೆಲಿ ಇನ್ನೊಂದು ಇಲ್ಲಿ ಒಂದು ಕಲ್ಯಾಣಿ ಅಂತ ಇದೆ. ಆ ಕಲ್ಯಾಣಿ ಇತಿಹಾಸ ಏನು ಅಂದ್ರೆ, ನಾನು ಕೂಡ ಈ ಊರಿಗೆ ತುಂಬಾ ಹತ್ತಿರವಾದವನು. ನನ್ನ ದೊಡ್ಡಮ್ಮ ಇದೇ ಊರು, ನನ್ನ ತಾಯಿ ಊರು, ಅಕ್ಕ ಇದೇ ಊರು. ಹುಡುಗರೆಲ್ಲ ನಾವು ಹುಡುಗರಾಗಿದ್ದಂಗಿಂತ ಇಲ್ಲಿ ಬರ್ತಾ ಇದ್ವಿ. ಆ ಕಲ್ಯಾಣಿ ಇತಿಹಾಸ ಏನಂದ್ರೆ, ಎಲ್ಲೇ ನೀರಿಲ್ಲದೆ ಆದ್ರೂ ಸಹಿತ ಆ ಕಲ್ಯಾಣಿ ನೀರು ಕೊಡ್ತಾ ಇತ್ತು ಊರಿಗೆಲ್ಲ ಕುಡಿಯಕ್ಕೆ. ಅವಾಗ ಆ ಕಲ್ಯಾಣಿಯಿಂದ ನೀರು ಕುಡಿತಾ ಇದ್ದಿದ್ದು, ಎಲ್ಲ ಮನೆಗಳಿಗೆ ಆ ಕಲ್ಯಾಣಿಯಿಂದ ನೀರು ತಗೊಂಡು ಹೋಗ್ತಾ ಇದ್ದು ನನಗೆ ನೆನಪಿದೆ. ಅದಕ್ಕೂ ಕೂಡ ಆ ಕಲ್ಯಾಣಿ ಅಭಿವೃದ್ಧಿಗೆ 1 ಕೋಟಿ ರೂಪಾಯಿಯನ್ನ ನಮ್ಮ ಬನಹಳ್ಳಿ ಗ್ರಾಮದ ನಮ್ಮ ಲೀಡರ್ಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು. ಆ ಕಲ್ಯಾಣಿಗೆ 1 ಕೋಟಿ, ಮತ್ತೆ ಚಾಮುಂಡಿ ದೇವಸ್ಥಾನದ ಅಭಿವೃದ್ಧಿಗೆ ಅಂತೇಳಿ 2 ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಆದಷ್ಟು ಬೇಗನೆ ಕೆಲಸವನ್ನ ಪ್ರಾರಂಭ ಮಾಡಬೇಕಾಗಿದೆ ಅಂತ ಒಂದು ಪ್ರಸಿದ್ಧವಾದ ಈ ಬನಹಳ್ಳಿ ಗ್ರಾಮ. ಅದರ ಜೊತೆಗೆ ವಿಶೇಷವಾಗಿ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಎಲ್ಲ ವಿಷಯಗಳಲ್ಲೂ ಎಲ್ಲ ಇದರಲ್ಲೂ ಮಾತಾಡ್ತಾ ಇರ್ತೀನಿ. ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಸರ್ಕಾರ ಇರೋದ್ರಿಂದ ಮಾಲೂರು ತಾಲೂಕಿಗೆ ಸುಮಾರು 1.5 ವರ್ಷ ಸರ್ಕಾರ ಬಂದ ಮೇಲೆ ಸುಮಾರು 2200 ಕೋಟಿ ಅನುದಾನ ಈಗಾಗಲೇ ಮಾಲೂರು ತಾಲೂಕು ಬಂದಿದೆ. ಕೆಲಸಗಳೆಲ್ಲ ಪ್ರಾರಂಭ ಆಗಿದೆ, ಪ್ರಾರಂಭ ಆಗಬೇಕಾಗಿದೆ. ಮುಖ್ಯಮಂತ್ರಿಗಳು ಕೂಡ ಇನ್ನೊಂದು 2-2.5 ತಿಂಗಳಲ್ಲಿ ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಇಟ್ಕೊಂತದ್ದು 2200 ಕೋಟಿ ಕಾರ್ಯಕ್ರಮಗಳನ್ನು ಗುದ್ದಲಿ ಪೂಜೆ ಕೂಡ ನಮ್ಮ ಮಾಲೂರಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕರೆದು ಕೂಡ ತೀರ್ಮಾನ ಮಾಡಿದ್ದೀವಿ. ಓಕೆ.
ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ತಿಳಿಸಿದಿರಾ, ಅದು ಕಾರ್ಯಗತನೂ ರೂಪುಗೊಳ್ತಾ ಇದೆ. ಅದೇ ರೀತಿ ಮುಂದಿನ ಫೆಬ್ರವರಿಯಲ್ಲಿ ಚುನಾವಣೆ ಬರಲಿದೆ, ಇದರ ಬಗ್ಗೆ ತಮ್ಮ ಅನಿಸಿಕೆ ಏನಾದ್ರೆ ಹೇಳಿ ಸರ್.
ಈಗ ತುಂಬಾ ಲೇಟ್ ಆಗಿದೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕೋರ್ಟ್ ಮೆಟ್ಲಕ್ಕೆ ಹೋಗಿ ತಡ ಆಗಿತ್ತು. ಈಗಾಗಲೇ ನಮ್ಮ ಸರ್ಕಾರ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ನನ್ನ ಪ್ರಕಾರ ಒಂದು 2-3 ತಿಂಗಳಲ್ಲಿ ಚುನಾವಣೆ ಪ್ರಾರಂಭ ಆಗ್ಬೋದು. ಇದು ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಅವಕಾಶ ಏನಿತ್ತು, ಆ ಅವಕಾಶಕ್ಕೆ ವಂಚಿತರಾಗಿತ್ತು. ಇವತ್ತು ನಮ್ಮ ಸರ್ಕಾರ ಅದು ಮಾಡಲೇಬೇಕು ಅಂತೇಳಿ ತೀರ್ಮಾನ ತಗೊಂಡಿದೆ. ಇದು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮಾಡಬೇಕಾಗಿತ್ತು, ಅವರು ಆ ಅವಕಾಶ ತಗೊಂಡಿರ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಅಧಿಕಾರ ವಿಕೇಂದ್ರೀಕರಣ ಏನು ಮಾಡಬೇಕು ಅಂತೇಳಿ ಅವಕಾಶ ಮಾಡಿಕೊಟ್ಟಿದ್ರು. ಆ ಅವಕಾಶಕ್ಕೆ ಎಲ್ಲೋ ಒಂದು ಕಡೆ ಲೇಟ್ ಆದ್ರೂ ಕೂಡ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದೆ. ಒಂದು 2-3 ತಿಂಗಳ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಪ್ರಾರಂಭ ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ತುಂಬಾ ಶಕ್ತಿಯುತವಾಗಿದೆ. ಕೋಲಾರ ಜಿಲ್ಲಾ ಪಂಚಾಯಿತಿ ಮತ್ತೆ ಕಾಂಗ್ರೆಸ್ಸಿನ ಆಡಳಿತ ಬರ್ತದೆ. ಮತ್ತೆ ಮಾಲೂರು ವಿಷಯ ಬಂದಾಗ ಕೂಡ ಇಲ್ಲಿ ನಾವು ಎರಡನೇ ಅವಧಿಗೆ ಕಷ್ಟದಲ್ಲಿ ಶಾಸಕರಾದರೂ ಸಹಿತ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ನಮ್ಮ ತಾಲೂಕಿನ ಜನ ನನಗೆ ಒಂದು ಶಕ್ತಿ ಕೊಟ್ಟಿದ್ದಾರೆ. ಸುಮಾರು 24,000 ಓಟು, ನನಗೆ ಏನು ಓಟ್ ಬಂದಿತ್ತೋ ಅದಕ್ಕಿಂತ ಸುಮಾರು 24,000 ಓಟ್ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರುಗಳು ತಗೊಂಡಂತ ಓಟ್ಗಿಂತ ಅತಿ ಹೆಚ್ಚು ಪರ್ಸೆಂಟೇಜ್ ಹೆಚ್ಚಿಗೆ ತಗೊಂಡಿರೋದು ಯಾವುದು ಅಂದ್ರೆ ಅದು ಮಾಲೂರು ತಾಲೂಕು. ಇವತ್ತು ತಾಲೂಕಿನ ಜನ ಇವತ್ತು ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದಾರೆ. ಮತ್ತೆ ಸರ್ಕಾರದಲ್ಲಿ ನಾನು ಶಾಸಕನಾಗಿರೋದ್ರಿಂದ ನನಗೂ ಒಂದು ಶಕ್ತಿ ಕೊಡಬೇಕು ಅಂತೇಳಿ ಪಾರ್ಲಿಮೆಂಟ್ ಎಲೆಕ್ಷನ್ ತೋರಿಸಿದ್ದಾರೆ. ಅದರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರೇ ಆದರೂ ಕೂಡ ರಿಸರ್ವೇಷನ್ ಏನ್ ಬರ್ತದೋ ಗೆಲ್ತೀವಿ ನಾವು.